ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ಮೈಸೂರು ಇವರ ವತಿಯಿಂದ ಮೈಸೂರಿನ ಕಲಾಮಂದಿರದಲ್ಲಿ ಸನ್ಮಾನ್ಯ ಜನಪ್ರಿಯ ಡಾಕ್ಟರ್ ಜಿ ಪರಮೇಶ್ವರ್ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ಗೃಹ ಸಚಿವರು ಇವರ 74ನೇ ಜನ್ಮದಿನವನ್ನು ಪರಮೋತ್ಸವ ಕಾರ್ಯಕ್ರಮವಾಗಿ ಅಭಿಮಾನಿಗಳಿಂದ ಸಂಭ್ರಮವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಅಭಿಮಾನಿಗಳು ಭಾಗವಹಿಸಿದ್ದರು. ನಾಡಗೀತೆಯನ್ನು ವೇದಿಕೆಯಲ್ಲಿದ್ದ ಗಣ್ಯರು ಹಾಡುವುದರ ಮೂಲಕ ಜನ್ಮದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರನ್ನು ಸನ್ಮಾನಿಸಲಾಯಿತು.
ಅರ್ಥ ಮಾಡಿಕೊಂಡು ಜೀವನದ ನಿಜಸ್ಥಿತಿಯನ್ನು ಕಂಡಿಡ್ಕೊಳ್ಬೇಕು ಅಂತ ಹೇಳಿ ಹೊರಟಂತವನು. ತನ್ನ 35 ವರ್ಷದ ವಯಸ್ಸಿನಲ್ಲಿ ಬಿಟ್ಟಂತ ಭಗವಾನ್ ಬುದ್ಧ ಸಿದ್ಧಾರ್ಥ 81 ವಯಸ್ಸಿನಲ್ಲಿ ಬುದ್ಧನಾಗ್ತಾನೆ.
ತಮ್ಮ ನೆಲದಲ್ಲೇ ದೊರೆತರೆ ಆ ಪ್ರತಿಭೆಗಳ ಸಾರವೆಲ್ಲ ನಮ್ಮ ನೆಲಕ್ಕೆ ದಕ್ಕುತ್ತದೆ ಎಂದು ಅಚಲವಾಗಿ ನಂಬಿದ್ದರು. ಅದಕ್ಕೆಂದೇ ಜಗತ್ತಿಗೆ ಶಾಂತಿ, ಸಮಾನತೆ, ಸಹೋದರತೆ ಬೋಧಿಸಿದ ಬುದ್ಧನ ಹೆಸರಲ್ಲಿ ಸ್ಥಾಪಿಸಿದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದಿರುವುದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ ಅವರ ಶ್ರಮ ಬೆನ್ನೆಲುಬಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ ಅವರು ರಾಜಕಾರಣದ ಉತ್ತುಂಗಕ್ಕೆ ಪ್ರಭಾವದ ಲಿಫ್ಟ್ನಲ್ಲಿ ಬಂದವರಲ್ಲ, ಒಂದೊಂದೇ ಪರಿಶ್ರಮದ ಮೆಟ್ಟಿಲು ಹತ್ತಿ ಬಂದವರು. ಬಾಲ್ಯದಲ್ಲಿ ಶಿಸ್ತು, ಸಂಯಮ, ಪ್ರಾಮಾಣಿಕತೆ, ಬದ್ಧತೆ ಇಟ್ಟುಕೊಂಡಿದ್ದ ಪ್ರತಿಭಾವಂತರು. ರಾಜಕಾರಣದ ಪ್ರತಿ ಮಜಲನ್ನು ಕ್ರೀಡಾ ಮನೋಭಾವದಲ್ಲಿ ಸ್ವೀಕರಿಸುವ ಡಾಕ್ಟರ್ ಜಿ ಪರಮೇಶ್ವರ ಅವರು ಮೂಲತಃ ಒಳ್ಳೆಯ ಕ್ರೀಡಾಪಟು. ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಓದುವಾಗ ನಡೆದ 100 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಇವರು ನಿರ್ಮಿಸಿದ ದಾಖಲೆಯನ್ನು ಇಂದಿಗೂ ಯಾರೂ ಅಳಿಸಲು ಸಾಧ್ಯವಾಗಿಲ್ಲ ಎನ್ನುವುದೇ.